ಓಂ ಗುರುಭ್ಯೋ ನಮಃ. ಬಂಧುಗಳೇ, ಮನುಷ್ಯನ ಆಗು ಹೋಗುಗಳ ಮೇಲೆ ಅಥವಾ ಮನುಷ್ಯನ ಜೀವನದ ಮೇಲೆ ಪರಿಣಾಮ ಬೀರುವಂತಹ ಅತಿ ದೊಡ್ಡ ಘಟಕ ಅಂದರೆ ಸಮಾಜ. ಮನುಷ್ಯ ಸಮಾಜವನ್ನು ಬಿಟ್ಟು ಬದುಕಲು ಸಾಧ್ಯವೇ ಇಲ್ಲ ಅಂತ ಕೂಡ ಹೇಳಲಾಗುತ್ತೆ. ಆತ ಒಂದು ಸಮಾಜಶೀಲ ಪ್ರಾಣಿಯೂ ಕೂಡ ಆಗಿದ್ದಾನೆ. ಅಷ್ಟೊಂದು ಮಹತ್ವವಿದೆ ಸಮಾಜಕ್ಕೆ. ಬಂಧುಗಳೇ, ಕೆಲವೊಂದು ಸ್ಥಿತಿಯಲ್ಲಿ ಸಮಾಜ ಸಮಾಜವಾಗಿರಲ್ಲ ಅಂತ ನನಗನಿಸುತ್ತೆ. ಎಂಥ ಸಂದರ್ಭದಲ್ಲಿ, ಎಂಥ ಪರಿಸ್ಥಿತಿಯಲ್ಲಿ ಸಮಾಜ ಸಮಾಜ ಆಗಿರಲ್ಲ ಅಂತ ನೀವು ಕೇಳಿದ್ದಾದ್ರೆ, ಈಗ ನೀವು ಪ್ರಗತಿಯನ್ನ ಮಾಡಿದಂಥವರ ಅಥವಾ ಸಾಧನೆಯನ್ನ ಮಾಡಿದಂಥವರಿಗೆ ಹೋಗಿ ಪ್ರಶ್ನೆ ಕೇಳಿ ಒಂದು. ಯಾವ ಪ್ರಶ್ನೆ ಅಂದರೆ, ನೀವು ಮಾಡಿದ ಪ್ರಗತಿಯಿಂದ, ನೀವು ಮಾಡಿದ ಸಾಧನೆಯಿಂದ ನಿಮ್ಮವರೆಲ್ಲರೂ ಸಂತೋಷವಾಗಿದ್ದಾರಾ, ಸಂತೋಷ ಪಟ್ಟಿದ್ದಾರಾ ಅಂತ ಕೇಳಿ. ಅದರಲ್ಲಿ ಮಡದಿ, ಮಕ್ಕಳು, ಹೆತ್ತವರು ಈ ಮೂವರನ್ನು ಬಿಟ್ಟರೆ ಮಿಕ್ಕಿದವರೆಲ್ಲರೂ ಕೂಡ ಬಹುತಾಂಶವಾಗಿ ಸಂಕಟ ಪಡುತ್ತಿರುತ್ತಾರೆ ವಿನಃ ಸಂತೋಷವನ್ನಲ್ಲ ಬಂಧುಗಳೇ. ಇದೇ ಉತ್ತರ ಅವರಿಂದ ನಮಗೆ ಸಿಗುತ್ತೆ. ನಿಮಗೂ ಗೊತ್ತಿರಬಹುದು. ನೀವು ಒಂದು ವೇಳೆ ಏನಾದರೂ ಪ್ರಗತಿ ಸಾಧಿಸಿದ್ದೇ ಆದರೆ, ಪ್ರಗತಿ ಮಾಡಿದ್ದೇ ಆಗಿದ್ರೆ, ನಿಮ್ಮ ಹೆತ್ತವರು, ಮಡದಿ, ಮಕ್ಕಳು ಬಿಟ್ಟು ಮಿಕ್ಕಿದವರಲ್ಲಿ ಬಹುತಾಂಶ ಎಲ್ಲರೂ ಸಂತೋಷ ಪಡುವುದರ ಬದಲಾಗಿ ಸಂಕಟವನ್ನೇ ಪಡುತ್ತಿರುತ್ತಾರೆ ಒಳಗೊಳಗೆ. ಬಂಧುಗಳೇ, ನನ್ನ ಮಾತೇನು ಅಂದರೆ, ಒಬ್ಬರ ಪ್ರಗತಿಗೆ, ಒಬ್ಬರ ಸಾಧನೆಗೆ ಸಂತೋಷ ಪಡುವ ಬದಲಾಗಿ ಸಂಕಟ ಪಡ್ತಾರೆ ಅಂದ್ರೆ ಇದು ನಿಜವಾಗಿಯೂ ಸಮಾಜನ, ಇದು ಸಮಾಜದ ಒಂದು ಲಕ್ಷಣನ ಅಂತ ನನ್ನ ಪ್ರಶ್ನೆ ಬಂಧುಗಳೇ. ಒಬ್ಬರ ಪ್ರಗತಿಗೆ ಉರಿಯುವುದು ಅಥವಾ ಒಬ್ಬರ ಸಾಧನೆಗೆ ಸಂಕಟ ಪಡುವುದು ಭೂತ ಪ್ರೇತಗಳ ಲಕ್ಷಣ, ಅಸುರರ ಲಕ್ಷಣ ಬಂಧುಗಳೇ. ಇನ್ನೊಂದೇನು ಅಂದ್ರೆ, ಸಮಾಜ ಯಾರನ್ನು ಬೇಕಾದ್ರೂ ದೊಡ್ಡವರನ್ನಾಗಿ ಮಾಡುತ್ತೆ, ಯಾರನ್ನು ಬೇಕಾದ್ರೂ ಸಣ್ಣವರನ್ನಾಗಿ ಮಾಡುತ್ತೆ. ಅಷ್ಟೊಂದು ಶಕ್ತಿ ಕೂಡ ಸಮಾಜದಲ್ಲಿದೆ ಬಂಧುಗಳೇ. ಬಂಧುಗಳೇ, ನಿಜವಾಗಿ ನೋಡಿದ್ರೆ ಸಮಾಜದಲ್ಲಿ ಒಳ್ಳೆಯವರಿಗೆ ಗೌರವದ ಸ್ಥಾನ ಬೇಕು. ಒಳ್ಳೆಯವರನ್ನ ದೊಡ್ಡವರನ್ನಾಗಿ ಮಾಡುವುದು ಸಮಾಜದ ಸಾಮಾಜಿಕ ಜವಾಬ್ದಾರಿಯಾಗಿದೆ ಅಥವಾ ಕರ್ತವ್ಯ ಆಗಿದೆ. ಆದರೆ ಬಹುತಾಂಶವಾಗಿ ಹಾಗಾಗುವುದಿಲ್ಲ. ದುಷ್ಟರನ್ನ ಸಮಾಜದ ಮುಖಂಡರನ್ನಾಗಿ ಮಾಡಲಾಗುತ್ತೆ. ಯಾರಿಂದ? ಸಮಾಜದಿಂದಾನೇ ಮಾಡಲಾಗುತ್ತೆ. ಯಾವ ಸಮಾಜದಲ್ಲಿ ದುಷ್ಟರನ್ನ ಅಥವಾ ಕೆಟ್ಟವರನ್ನ ಗೌರವದಿಂದ ಕಾಣಲಾಗುತ್ತೋ ಅಥವಾ ಕೆಟ್ಟವರನ್ನ ಬೆಳೆದು ದೊಡ್ಡವರನ್ನಾಗಿ ಮಾಡಲಾಗುತ್ತೋ ಅಂತಹ ಸಮಾಜನ ಸಮಾಜ ಅನ್ನೋಕ್ಕಾಗುತ್ತಾ ಅನ್ನೋದೇ ನನ್ನ ಪ್ರಶ್ನೆ. ಯಾಕೆ ಅಂದ್ರೆ, ಸ್ಮಶಾನದಲ್ಲಿ ನೋಡಿ, ಸ್ಮಶಾನದಲ್ಲಿ ಭೂತ ಪ್ರೇತಗಳ ಆತ್ಮಶಾಂತಿ ಮಾಡಲಾಗುತ್ತೆ ಅಂತ ಹೇಳ್ತಾರೆ.
ಅದಕ್ಕೆ ನನಗನಿಸುತ್ತೆ ಬಂಧುಗಳೇ, ಯಾವ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ಸಾಧನೆಗೆ ಅಥವಾ ಒಬ್ಬ ವ್ಯಕ್ತಿಯ ಪ್ರಗತಿಗೆ ಸಂಕಟ ಪಡಲಾಗುತ್ತೋ ಸಂತೋಷದ ಬದಲಾಗಿ, ಮತ್ತು ಕೆಟ್ಟವರನ್ನ ಗೌರವಿಸಿ ಅವರನ್ನ ದೊಡ್ಡವರನ್ನಾಗಿ ಬೆಳೆಸಲಾಗುತ್ತೋ ಅಂತಹ ಸಮಾಜನ ಸಮಾಜ ಅನ್ನೋ ಬದಲಾಗಿ ಸ್ಮಶಾನ ಅಂದ್ರೂ ನಡೆಯುತ್ತೆ ಅಂತ ನನಗನಿಸುತ್ತೆ ಬಂಧುಗಳೇ. ಧನ್ಯವಾದಗಳು.